ನಾನು ಕನ್ನಡದ ಕಾರ್ಯಕ್ರಮಗಳಿಗೆ ಸಾಕ್ಷಿ ಆಗ್ತಿದ್ದೀವಿ, ಕನ್ನಡದ ಹೋರಾಟಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ. ಆದರೆ ಕನ್ನಡದ ಕಾರ್ಯಕ್ರಮ, ಕನ್ನಡದ ಹೋರಾಟ ಈ ದೀಪಕ್ ಅನ್ನುವ ಯುವಕನ ಮೇಲೆ ಇಷ್ಟು ಪ್ರಭಾವ ಬೀರ್ತದೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಬಹುಶಃ ನಾವೆಲ್ಲರೂ ಕನ್ನಡದ ಬಗ್ಗೆ ಮಾತಾಡ್ತೇವೆ, ಆದರೆ ತನ್ನ ಮದುವೆಯನ್ನು ಕೂಡ ಕನ್ನಡಮಯವಾಗಿ ಮಾಡ್ಕೊಂಡಿರ್ತಕ್ಕಂಥ ದೀಪಕ್ ಇವತ್ತು ನಿಜಕ್ಕೂ ಕೂಡ ಎಲ್ಲ ಕನ್ನಡ ಯುವಕರಿಗೆ ಮಾದರಿ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಎಷ್ಟು ಖುಷಿ ಖುಷಿಯಿಂದ ಇವತ್ತು ನಮ್ಮ ಜೊತೆ ಅವರ ವಿಚಾರಗಳನ್ನು ಹಂಚಿಕೊಂಡಾಗ ಆ ಮದುವೆಯೊಳಗೆ ಕನ್ನಡ ಕನ್ನಡತಿ ಮತ್ತು ಕನ್ನಡಿಗ ಅನ್ನೋದ ಉಂಗುರ ಮಾಡಿಸಿದ್ದಾರೆ. ಜೊತೆಗೆ ನಾನಿಲ್ಲಿ ಮದುವೆಗೆ ಬಂದಿದ್ದೇನೋ ಅಥವಾ ಯಾವುದೋ ಒಂದು ಸಮ್ಮೇಳನಕ್ಕೆ ಬಂದಿದ್ದೇನೋ ಅನ್ ಅನಿಸ್ತಾ ಇದೆ. ಬಹುಶಃ ಆ ನಿಟ್ಟಿನೊಳಗೆ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಬಹುಶಃ ಇಲ್ಲಿ ಏನಂತಂದ್ರೆ ಸಾಹಿತ್ಯ ಸಮ್ಮೇಳನದೊಳಗ ಭಾಷಣ ಮಾಡಿದ್ದನ್ನ ಕೇಳಿ ಕಲಿತೀವಿ, ಆದ್ರೆ ಇಲ್ಲಿ ನೋಡಿ ಕಲಿತೀವಿ. ಕನ್ನಡವನ್ನು ನೋಡಿ ಕಲಿಬೇಕು ನಾವು, ಆಗ ಕನ್ನಡ ಉಳಿತದೆ. ಅವರ ದೀಪಕ್ಗೆ ರಾಜೇಶ್ವರಿ ಅವಳು ಹೇಗೆ ಇರಬೇಕು ಅಂತಂದ್ರೆ ಕನ್ನಡಮಯವಾಗಿ ಅವನ ಬದುಕಿಗೆ ಆಧಾರ ಸ್ತಂಭವಾಗಿ ನಿಲ್ಲಿ ಅಂತ ಹೇಳಿ ಹಾರೈಸ್ತಾ, ಹೊಸ ಜೀವನ ಹಸನಾಗಲಿ, ವಸುದೆಯಲ್ಲಿ ಹೆಸರುಳಿಯಲಿ, ಶಶಿಧರನ ಕೃಪೆ ಪಡೆದು ನಸು ನಗುತ್ತಾ ನೂರ ವರ್ಷ ಬಾಳ್ರಿ ಅಂತ ಹೇಳಿ ಮನತುಂಬಿ ಹಾರೈಸ್ತೇವೆ. ಬಹುಶಃ ಈ ವಿವಾಹ ಮಹೋತ್ಸವದೊಳಗೆ ಬಹಳಷ್ಟು ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಳ್ತೀವಿ, ಆದರೆ ಈ ವಿವಾಹ ಮಹೋತ್ಸವ ನಾನು ಒಬ್ಬ ಕನ್ನಡದ ಸ್ವಾಮಿಯಾಗಿ ಸಂತೃಪ್ತಿಯನ್ನು ತಂದಿದೆ ಅನ್ನೋದನ್ನು ಅಭಿಮಾನಪೂರ್ವಕವಾಗಿ ಹೇಳ್ಬಹುದು. ನಾನು ಕನ್ನಡದ ಕಾರ್ಯಕ್ರಮಗಳಿಗೆ ಸಾಕ್ಷಿ ಆಗ್ತಿದ್ದೀವಿ, ಕನ್ನಡದ ಹೋರಾಟಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ. ಆದರೆ ಕನ್ನಡದ ಕಾರ್ಯಕ್ರಮ, ಕನ್ನಡದ ಹೋರಾಟ ಈ ದೀಪಕ್ ಅನ್ನುವ ಯುವಕನ ಮೇಲೆ ಇಷ್ಟು ಪ್ರಭಾವ ಬೀರ್ತದೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಬಹುಶಃ ನಾವೆಲ್ಲರೂ ಕನ್ನಡದ ಬಗ್ಗೆ ಮಾತಾಡ್ತೇವೆ, ಆದರೆ ತನ್ನ ಮದುವೆಯನ್ನು ಕೂಡ ಕನ್ನಡಮಯವಾಗಿ ಮಾಡ್ಕೊಂಡಿರ್ತಕ್ಕಂಥ ದೀಪಕ್ ಇವತ್ತು ನಿಜಕ್ಕೂ ಕೂಡ ಎಲ್ಲ ಕನ್ನಡ ಯುವಕರಿಗೆ ಮಾದರಿ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಎಷ್ಟು ಖುಷಿ ಖುಷಿಯಿಂದ ಇವತ್ತು ನಮ್ಮ ಜೊತೆ ಅವರ ವಿಚಾರಗಳನ್ನು ಹಂಚಿಕೊಂಡಾಗ ಆ ಮದುವೆಯೊಳಗೆ ಕನ್ನಡ ಕನ್ನಡತಿ ಮತ್ತು ಕನ್ನಡಿಗ ಅನ್ನೋದ ಉಂಗುರ ಮಾಡಿಸಿದ್ದಾರೆ. ಜೊತೆಗೆ ನಾನಿಲ್ಲಿ ಮದುವೆಗೆ ಬಂದಿದ್ದೇನೋ ಅಥವಾ ಯಾವುದೋ ಒಂದು ಸಮ್ಮೇಳನಕ್ಕೆ ಬಂದಿದ್ದೇನೋ ಅನ್ ಅನಿಸ್ತಾ ಇದೆ. ಬಹುಶಃ ಆ ನಿಟ್ಟಿನೊಳಗೆ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಬಹುಶಃ ಇಲ್ಲಿ ಏನಂತಂದ್ರೆ ಸಾಹಿತ್ಯ ಸಮ್ಮೇಳನದೊಳಗ ಭಾಷಣ ಮಾಡಿದ್ದನ್ನ ಕೇಳಿ ಕಲಿತೀವಿ, ಆದ್ರೆ ಇಲ್ಲಿ ನೋಡಿ ಕಲಿತೀವಿ. ಕನ್ನಡವನ್ನು ನೋಡಿ ಕಲಿಬೇಕು ನಾವು, ಆಗ ಕನ್ನಡ ಉಳಿತದೆ.
ಅವರ ದೀಪಕ್ಗೆ ರಾಜೇಶ್ವರಿ ಅವಳು ಹೇಗೆ ಇರಬೇಕು ಅಂತಂದ್ರೆ ಕನ್ನಡಮಯವಾಗಿ ಅವನ ಬದುಕಿಗೆ ಆಧಾರ ಸ್ತಂಭವಾಗಿ ನಿಲ್ಲಿ ಅಂತ ಹೇಳಿ ಹಾರೈಸ್ತಾ, ಹೊಸ ಜೀವನ ಹಸನಾಗಲಿ, ವಸುದೆಯಲ್ಲಿ ಹೆಸರುಳಿಯಲಿ, ಶಶಿಧರನ ಕೃಪೆ ಪಡೆದು ನಸು ನಗುತ್ತಾ ನೂರು ವರ್ಷ ಬಾಳ್ರಿ ಅಂತ ಹೇಳಿ ಮನತುಂಬಿ ಹಾರೈಸ್ತೇವೆ. ಬಹುಶಃ ಈ ವಿವಾಹ ಮಹೋತ್ಸವದೊಳಗೆ ಬಹಳಷ್ಟು ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಳ್ತೀವಿ, ಆದರೆ ಈ ವಿವಾಹ ಮಹೋತ್ಸವ ನಾನು ಒಬ್ಬ ಕನ್ನಡದ ಸ್ವಾಮಿಯಾಗಿ ಸಂತೃಪ್ತಿಯನ್ನು ತಂದಿದೆ ಅನ್ನೋದನ್ನು ಅಭಿಮಾನಪೂರ್ವಕವಾಗಿ ಹೇಳ್ಬಹುದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.